ಆಷಾಢ ಅಂತಂದ್ರೆ ಒಳ್ಳೆ ದಿನ ಅದು. ಆಷಾಢ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂತದ್ದು, ಅದು ಹಿಂದಿನಿಂದ ಮಾಡಿರುವಂತದ್ದು. ಆಷಾಢದಲ್ಲಿ ಮದುವೆ ಆಗ್ಬಾರದು, ಈಗ ಆಷಾಢದಲ್ಲಿ ಯಾವ ಶುಭ ಕಾರ್ಯಗಳು ಮಾಡಬಾರದು ಅಂತೇಳಿ ಹಿಂದಿನಿಂದ ಅದು ಹಿರಿಕರಿಂದ ಮಾಡಿರುವಂತದ್ದು ಇದೆ. ಆದ್ರೆ ಆಷಾಢದಲ್ಲಿ ಒಳ್ಳೆ ದಿನಗಳೇ ಅದು. ಮನಸ್ಸಿನಿಂದ ನಾವು ಯಾವುದೇ ಕೆಲಸ ಮಾಡಕ್ ಹೋದ್ರು ಸಹ ಅದರಿಂದ ಫಲ ಇರುವಂತದ್ದು ಬಹಳಷ್ಟು ವಿಶೇಷ. ಈಗ ನಮ್ಮ ತಮಿಳುನಾಡಲ್ಲಿ ಈ ಆಷಾಢದಲ್ಲಿ ಮದುವೆಗಳು ಮಾಡುವಂತದ್ದು ಇರ್ತದೆ. ಯಾಕಂದ್ರೆ ಅದು ನಮ್ಮ ಭಾರತ ಅಲ್ವಾ. ಹಾಗಾಗಿ ಈ ಆಷಾಢ ಅಂತಂದ್ರೆ ಆ ಶಕ್ತಿ ದೇವತೆಗಳಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸುವಂತದ್ದು, ಆಮೇಲೆ ಹೊಸದಾಗಿ ಮದುವೆ ಆಗಿರೋನ್ನ ತಗೊಂಡೋಗಿ ಅವರ ತವರು ಮನೇಲಿ ಬಿಡುವಂತದ್ದು ಇರ್ತದೆ. ಆಷಾಢದಲ್ಲಿ ನಾವೇನೇ ಕೆಲಸ ಮಾಡಿದ್ರು ಸಹ ಅದು ಒಳ್ಳೇದಾಗೇ ಆಗ್ತದೆ. ಹಿಂದಿನ ಕಾಲದಿಂದ ಬಂದಿರುವಂತ ಮದುವೆ ಆಗ್ಬಾರ್ದು, ಅದೆಲ್ಲ ಅವತ್ತಿಂದ ನಡ್ಕೊಂಡ್ ಬಂದಿರೋದು ಬೇಡ ಅಂತ ನಾವ್ ಹೇಳ್ಬೋದು. ಹಾಗಾಗಿ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಈ ಆಷಾಢದಲ್ಲಿ ಪ್ರಾರಂಭ ಮಾಡಿ, ಖಂಡಿತವಾಗಿ ಆ ಎಲ್ಲ ದೇವತೆಗಳ ಅನುಗ್ರಹ ನಿಮ್ಗೆ ಹಾಗೇ ಆಗುವಂಥದ್ದು ವಿಶೇಷವಾಗಿರುತ್ತೆ. ಆಷಾಢದ ಮಾಸದ ಒಂದು ತಿಂಗಳ ಕಾಲ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳನ್ನ ಕ್ಷೇತ್ರದಲ್ಲಿ ಏರ್ಪಡಿಸಿರುವಂತದ್ದು ಬಹಳಷ್ಟು ವಿಶೇಷ. ಈ ಆಷಾಢ ಮಾಸ ಅಂತಂದ್ರೆ ಆಡಿ ಮಾಸ ಅಂತೀವಿ. ಆಡಿ ಮಾಸ ಅಂತಂದ್ರೆ ಹೆಣ್ಣು ದೇವತೆಗಳಿಗೆ, ಶಕ್ತಿ ದೇವತೆಗಳಿಗೆ ಅದ್ಭುತವಾದ ಒಂದು ಶಕ್ತಿ ಇರುವಂತ ಈ ಆಷಾಢ ಮಾಸದಲ್ಲಿ ಬಹಳಷ್ಟು ವಿಶೇಷವಾಗಿರಂತ ಒಂದು ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಕಡೆ ಶಕ್ತಿ ದೇವಸ್ಥಾನಗಳಲ್ಲಿ ಪ್ರತಿ ಶುಕ್ರವಾರ ಬಹಳಷ್ಟು ವಿಶೇಷವಾಗಿ ಅಲಂಕಾರಗಳನ್ನ ಮಾಡಿ, ವಿಶೇಷವಾಗಿ ಪೂಜೆಗಳನ್ನು ಸಲ್ಲಿಸಿ, ವಿಶೇಷವಾಗಿ ಅಭಿಷೇಕಗಳನ್ನ ಮಾಡುವಂಥದ್ದು ಈ ಆಷಾಢದ ಮಾಸದ ಒಂದು ವಿಶೇಷತೆ ಅಂತ ನಾವೆಲ್ಲರಿಗೂ ಹೇಳ್ಬೋದು. ಪ್ರತಿ ಶುಕ್ರವಾರ ಅಮ್ಮನವರಿಗೆ ಅಭಿಷೇಕ, ವಿಶೇಷವಾದ ರುದ್ರಾಭಿಷೇಕ ಆಗ್ತದೆ. ವಿಶೇಷವಾಗಿ ಪ್ರತಿ ಶುಕ್ರವಾರ ಒಂದೊಂದು ಅಲಂಕಾರ ಅಮ್ಮನವರಿಗೆ ವಿಶೇಷವಾಗಿ ಮಾಡಿ ಬರುವಂತ ಭಕ್ತರ ಒಂದು ಕಷ್ಟಗಳ ನಿವಾರಣೆ ಮಾಡುವಂಥದ್ದೇಳಿ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಆಷಾಢ ಅಂತಂದ್ರೆ ನಾವೇನು ಸಂಕಲ್ಪ ಕೇಳ್ತೀವಿ, ಏನು ಕಷ್ಟದಿಂದ ಆ ತಾಯಿನ ಬೇಡ್ತೀವಿ, ಏನು ಕಷ್ಟದಿಂದ ಆ ತಾಯಿಗೆ ಪ್ರಾರ್ಥನೆಯನ್ನ ಮಾಡ್ತೀವಿ, ಆ ಆಷಾಢದ ಮಾಸದಲ್ಲಿ ಬಂದು ದೀಪವನ್ನ ಅಮ್ಮನವ್ರಿಗೆ ಹಚ್ಚಿ ನಿಮ್ಮ ಭಕ್ತಿಯನ್ನ ಅಮ್ಮನ ಪಾದಕ್ಕೆ ಅರ್ಪಣೆ ಮಾಡಿ ಅಲ್ಲಿರುವಂತ ಎಲ್ಲ ಪೂಜೆಗಳನ್ನು ಭಾಗವಹಿಸಿ ಹೋದಾಗ ನಿಮ್ಮ ಎಲ್ಲ ಸಮಸ್ಯೆಗಳು ಅತಿ ಶೀಘ್ರದಲ್ಲಿ ಪರಿಹಾರ ಆಗುವಂಥದ್ದು ಅಮ್ಮನವರ ಒಂದು ಅನುಗ್ರಹ ಅಂತ ನಾವು. ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ 10 ಗಂಟೆಗೆ ಪ್ರಾರಂಭ ಆಗುವಂಥದ್ದು, 12 ಗಂಟೆ ಕಾಲವರೆಗೂ ಮಹಾಲಕ್ಷ್ಮಿಯ ಒಂದು ಪೂಜೆ ವಿಶೇಷ ಮಂಡಲ ಸಮೇತವಾಗಿ ಪೂಜೆ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಹಾಗಾಗಿ ಆ ಲಕ್ಷ್ಮಿಯ ಒಂದು ಪೂಜೆಗೆ ಭಾಗವಹಿಸಿದಾಗ ಇಲ್ಲಿ ಕೊಡುವಂತ ಆ ಲಕ್ಷ್ಮಿಯ ಒಂದು ದ್ರವ್ಯಗಳನ್ನ ತೆಗೆದುಕೊಂಡು ಮನೆಯಲ್ಲಿಟ್ಟಾಗ ನಮ್ಮಲ್ಲಿರುವಂತಹ ದರಿದ್ರವನ್ನ ಹೋಗಲಾಡಿಸಿ ನಮ್ಮ ಮನೆ ಸುಖ, ಶಾಂತಿ, ನೆಮ್ಮದಿ ಕೊಡುವಂಥದ್ದು ಆ ಲಕ್ಷ್ಮಿ ಅನುಗ್ರಹ, ಭದ್ರಕಾಳಿ ಅನುಗ್ರಹ. ಮತ್ತೆ ಸಂಜೆ 6 ಗಂಟೆಗೆ ವಿಶೇಷವಾಗಿ ತೆಂಗಿನಕಾಯಿ ದೀಪ ಹಚ್ಚೋದು, ರಂಗಪೂಜೆ ಅಂತೀವಿ ನಾವು ಅದನ್ನು ವಿಶೇಷವಾಗಿ. ಆ ರಂಗಪೂಜೆ ಅಂತಂದ್ರೆ ತೆಂಗಿನಕಾಯಿಯಿಂದ ದೀಪವನ್ನ ಅಮ್ಮನವರಿಗೆ 108 ದೀಪವನ್ನ ಪ್ರತಿ ಶುಕ್ರವಾರ, ಅಂದ್ರೆ ಆಷಾಢದ ಭೀಮನ ಅಮಾವಾಸ್ಯೆವರೆಗೂ ಪ್ರತಿ ಶುಕ್ರವಾರ ಸಂಜೆ 6 ಗಂಟೆಗೆ ಆ ತೆಂಗಿನಕಾಯಿ ದೀಪವನ್ನು ಹಚ್ಚಿ ಅಮ್ಮನವರು ರಾಜೋಪಚಾರವನ್ನು ಮಾಡಿ ಪೂಜೆಗಳನ್ನು ಸಲ್ಲಿಸುವಂತದ್ದು ವಿಶೇಷ.